ಕಾವ್ಯ ಅವ್ರು ಸ್ಟ್ಯಾಂಡ್ ತಗೊಂತಾರಂತೆ, ತಗೊಂಡಿರೋದು ಬರೀ ಒಂದೇ ಪರ್ಸನ್ಗೆ, ಅವ್ರ ಫ್ರೆಂಡ್ಗೆ.
ತಾಕತ್ತಿದ್ರೆ ಆ ಫ್ರೆಂಡ್ಶಿಪ್ ನ ಬೇರೆಯವರು ಬೆಳೆಸ್ಕೊಂಡು ತೋರ್ಸಿ ನನಗೆ.
ನೀವಿದ್ರೆ ಕಂಫರ್ಟ್ ಝೋನ್, ಬೇರೆಯವ್ರ ಕಂಫರ್ಟ್ ಝೋನ್ ಅಲ್ವಾ ಅದು?
ಹೇಳು.
ತರಿಸ್ಕತೆ ತರಿಸ್ಕೊಳ್ಳಲ್ಲ ಸೂರಜ್ ಅಣ್ಣನ ಹತ್ರ ಕಾಪಿ ಟೀ ಎಲ್ಲ ಸುಮ್ಮನೆ ಅಂತೆ.
ಇಷ್ಟ ದಿನ ತರಿಸ್ಕೊಂಡಿಲ್ಲ, ಇವಾಗ ಇನ್ಮೇಲೆ ತರಿಸ್ಕೊತೀನಿ. ಇದು ಸಾಕು ಸಾಕು.
ಸಪ್ಲೈಯರ್ ಅಂತ ಈಗ ರಿಯಲ್ ಆಗಿ ಸಪ್ಲೈಯರ್ ಮಾಡ್ತಾವಳಲ್ಲ ಅಣ್ಣ ಸೂರಜ್ ಅಣ್ಣನ.
ಈ ಸಿನಿಮಾ ಕಾಮಿಡಿನ ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಮಾತ್ರ ಮಾಡು.
ನೀನ್ ಕ್ಯೂಟ್ ಆಗಿದ್ಯಾ?
ನನ್ ಕ್ಯೂಟ್ ಗೊತ್ತು.
ಕ್ಯೂಟ್ ಆಗಿದೆ. ಇದೇ ನಿಜವಾದ ಕಾಮಿಡಿ.
ನೀನ್ ನೀನ್ ನಾನು ಒಪ್ಕೊಂಡಿದೀನಿ.
ಬಟ್ ನೀನ್ ಮತ್ತೆ ಪಕ್ಕ ಹೋಯ್ತ್ಯಾ, ಮನೆಯಿಂದ ಪಕ್ಕ ಹೋಯ್ತ್ಯಾ?
ನಾನ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು.
Hi, welcome to my YouTube channel. Bigg Boss ಮನೆಯಲ್ಲಿ ಈಗ ನಾಮಿನೇಷನ್ ಪ್ರಕ್ರಿಯೆ ತುಂಬ ಜೋರಾಗಿದೆ ಅಂತ ಹೇಳ್ಬೋದು. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಮತ್ತು ಗಿಲ್ಲಿ ಅವರನ್ನು ಬೇರೆ ಮಾಡಬೇಕು, ಹಾಗೆ ಅವರನ್ನು ತುಂಬ ಜನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ರಾಶಿಕಾ ಅವರು ಕಾವ್ಯ ಮತ್ತು ಗಿಲ್ಲಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಅವರು ಕೊಟ್ಟಿರುವ ಕಾರಣ ಏನು ಅಂತ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಇಲ್ಲಿ ರಾಶಿಕಾ ಅವರು ಕಾವ್ಯ ಅವರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರು ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ವ್ಯಕ್ತಿಗೆ ಮಾತ್ರ ಸ್ಟ್ಯಾಂಡ್ ತಗೊಳ್ತಾರೆ ಅಂತ ಹೇಳ್ತಾರೆ. ಅವರು ಸ್ಟ್ಯಾಂಡ್ ತಗೊಳ್ಳೋದು ಆ ಫ್ರೆಂಡ್ಶಿಪ್ಗೆ ಮಾತ್ರ. ಕೇಳಿದ್ರೆ ನಾನು ಅವರಿಗೆ ಸ್ಟ್ಯಾಂಡ್ ತಗೊಂಡೆ ಅಂತ ಹೇಳ್ತಾರೆ. ಈ ಕಾರಣಕ್ಕೆ ನಾನು ಕಾವ್ಯ ಅವರನ್ನು ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ ರಾಶಿಕಾ ಅವರು. ಇದನ್ನೆಲ್ಲ ನೋಡ್ತಾ ಇದ್ರೆ ಗಿಲ್ಲಿ ಮತ್ತು ಕಾವ್ಯ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾಗೆ ಕಾವ್ಯ ಅವರು ಇದಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ನಿಮಗೆ ತಾಕತ್ತಿದ್ರೆ ನೀವು ಇದೇ ರೀತಿ ಫ್ರೆಂಡ್ಶಿಪ್ ಬೆಳೆಸಿ ನೀವು ತೋರಿಸಿ ಅಂತ ಹೇಳ್ತಾರೆ. ಹಾಗೆ ರಾಶಿಕಾ ಅವರು ಹೇಳ್ತಾರೆ, ನಾನು ಇಷ್ಟು ದಿನ ಬೆಳೆಸಿಲ್ಲ, ಈಗ ಬೆಳೆಸಿ ತೋರಿಸ್ತೀನಿ ಅಂತ ಅವರು ಜೋರಾಗಿ ಅವಾಜ್ ಹಾಕ್ತಾರೆ ಅಂತ ಹೇಳ್ಬೋದು. ಇದಾದ್ಮೇಲೆ ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ಆದ್ರೆ ಕಾರಣ ಏನು ಅಂತ ಗೊತ್ತಾಗ್ತಿಲ್ಲ. ಈ ಕಾರಣ ತಿಳ್ಕೊಬೇಕು ಅಂದ್ರೆ ನೀವು ಇವತ್ತಿನ ಎಪಿಸೋಡನ್ನ ನೋಡ್ಲೇಬೇಕು. ಹಾಗೆ ಗಿಲ್ಲಿ ಅವರು ನಾಮಿನೇಟ್ ಮಾಡಿದಾಗ ರಾಶಿಕಾಗೆ ಹೇಳ್ತಾ ಇದ್ದಾರೆ, ನೀನು ಇಷ್ಟು ದಿನ ಸೂರಜ್ ಅಣ್ಣನ ಹಿಂದೆ ತಿರುಗ್ತಿದ್ದೆ, ಯಾಕೋ ನಿನಗೆ ಸೂರಜ್ ಅಣ್ಣ ವರ್ಕ್ ಆಯ್ತು ಅಂತ ಅನ್ಸುತ್ತೆ, ಮತ್ತೆ ಈಗ ನನ್ನ ಮತ್ತು ಕಾವ್ಯ ನಡುವೆ ಬಂದಿದ್ದೀಯಾ ನಮ್ಮ ಫ್ರೆಂಡ್ಶಿಪ್ ಹಾಳು ಮಾಡೋದಕ್ಕೆ. ಹಾಗೆ ನೀನು ಸೂರಜಣ್ಣನ ಜೊತೆ ಇದ್ರೆ ನಿನಗೆ ಕಂಫರ್ಟ್ ಝೋನು, ಅದೇ ಬೇರೆ ಯಾರಿಗೆ ಅದು ಕಂಫರ್ಟ್ ಝೋನೇ ಅಲ್ವಾ ಅಂತ ಗಿಲ್ಲಿ ಅವರು ಹೇಳ್ತಾರೆ. ನೀನು ಸೂರಜಣ್ಣನ ನಿಜವಾಗ್ಲೂ ಸಪ್ಲೈಯರ್ ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ರಾಶಿಕಾ ಅವರು ನೀನು ಕಾಮಿಡಿಯನ್ನ ಎಲ್ಲಿ ಯೂಸ್ ಮಾಡಬೇಕು ಅಲ್ಲಿ ಮಾತ್ರ ಯೂಸ್ ಮಾಡು ಅಂತ ಹೇಳ್ತಾರೆ. ಗಿಲ್ಲಿ ಅವರು ನೀನು ತುಂಬಾ ಕ್ಯೂಟ್ ಆಗಿದ್ದೀಯಾ ಅಂತ ಹೇಳಿದಾಗ ನನಗೆ ಗೊತ್ತು ನಾನು ಕ್ಯೂಟ್ ಆಗಿದ್ದೀನಿ ಅಂತ ರಾಶಿಕಾ ಅವರು ಹೇಳ್ತಾರೆ. ಗಿಲ್ಲಿ ಅವರು ಹೌದು, ಇದು ನಿಜವಾದ ಕಾಮಿಡಿ ಅಂತ ಹೇಳ್ತಾರೆ. ಹಾಗೆ ನೀನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದು ಪಕ್ಕಾ, ಹೋಗೇ ಹೋಗ್ತೀಯಾ ಅಂತ ಗಿಲ್ಲಿ ಅವರು ಹೇಳ್ತಾರೆ. ಈ ರೀತಿ ಜಗಳ ನಡಿಬೇಕಿದ್ರೆ ಅಲ್ಲೇ ನೋಡ್ತಾ ಇರುವಂತಹ ಸೂರಜ್ ಅವರು ಏನಪ್ಪ ಇವರು ತಮ್ಮಿಬ್ಬರ ಜಗಳದಾಗ ಒಂದು ಟಾಪಿಕ್ನಲ್ಲಿ ನನ್ನ ಸಿಗಿಸ್ತಾ ಇದ್ದಾರೆ, ಹಾಗೆ ಸೂರಜ್ ಅವರು ಏನು ಮಾತಾಡಕ್ಕಾಗದೆ ಸುಮ್ಮನೆ ನೋಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ತುಂಬಾ ಜೋರಾಗಿದೆ. ಹಾಗೆ ಈ ರೀತಿ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.